ಹಾಗೂ ಕ್ರೀಡಾ ಪೋಷಕ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಮಾಜ ಸೇವದ ಒಂದ್ ರೀತಿಯ ಅಮೂಲ್ಯ ರತ್ನ ನಮ್ಮ ಪ್ರೀತಿಯ ಡಾಕ್ಟರ್ BM Umesh. ಚಪ್ಪಾಳೆ. ಅವರು ಕಂಡಂತಹ ಕನಸು ರಾಜ್ಯ ಮಟ್ಟದ ಬೃಹತ್ ಈ ಕಾರ್ಯಕ್ರಮ. ಒನ್ ಮ್ಯಾನ್ ಶೋ ಯಾವಾಗಲೂ ಉಮೇಶ್ ಕುಮಾರ್ ಅವರು ಅವಿರತ ಶ್ರಮ ವಹಿಸ್ತಾರೆ. ಮುಖಂಡರೆಲ್ಲರೂ ಬಹಳಷ್ಟು ಜನ ವೇದಿಕೆ ಮುಂಭಾಗದಲ್ಲಿ ಇದ್ದೀರಾ, ನಂತರದಲ್ಲಿ ನಿಮ್ಮನ್ನ ಬರ್ಮಾಡ್ಕೊಳ್ತೇವೆ ವೇದಿಕೆಗೆ, ಅನ್ಯತಾ ಭಾವಿಸಬೇಡಿ ಅಂತ ಹೇಳ್ತಾ ಓವರ್ ಟು ನಮ್ಮ ಪ್ರೀತಿಯ ಡಾಕ್ಟರ್ BM Umesh Kumar ಅವರಿಂದ ಕೇಳೋಣ.
ಕಾಳಿಕಾ ಮಾತೆಯ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಇಂದಿನ ವತಿಯಿಂದ ವಿಶ್ವ
ತಮ್ಮ ಹೆಸರು ಓಕೆನಾ? ಹೇಳಿ.
ಸರ್, ನನ್ನ ಹೆಸರು ವಿನಾಯಕ್ ಸೀತಾರಾಮ್ ಸುತಾರ್. ನಾನು ಈ ಕಾರ್ಪೆಂಟರ್ ವರ್ಕ್ನಿಂದ ಈ ಪ್ರಶಸ್ತಿಗೆ ಆಯ್ಕೆಯಾಗಿದ್ದೇನೆ. ಆಮೇಲೆ ನಂದು ಎಡೋಗ ಅಂತೇಳಿ ಊರು, ಹಳಿಯಾಳ ತಾಲೂಕ, ಕಾರವಾರ ಜಿಲ್ಲೆ. ಆಮೇಲೆ ನಾನು ಭಾಳ ವರ್ಷದಿಂದ ನಮ್ಮ ಪೂರ್ವಜದಿಂದ ಕೆಲಸ ಮಾಡ್ಕೊತಾ ಬರ್ತಾ ಇದ್ದೀವಿ. ಪರಂಪರೆ ಕೆಲಸ ಇದು. ಈ ಕನಿಷ್ಠ ಇಲ್ಲಾಂದ್ರೂ 41 ವರ್ಷ ನಾನು ಈ ವುಡ್ ಕೆಲಸದಲ್ಲಿ ವರ್ಕ್ ಮಾಡ್ಕೊತ ಓನ್ಲಿ ದೇವಸ್ಥಾನ ಕೆಲಸ ಮಾಡ್ತಾ ಇದ್ದೀನಿ ನಾನು. ಹಲ್ಯಾಳ ತಾಲೂಕದಲ್ಲಿ ಸುಮಾರು ಒಂದು 25, 26 ಮಂದಿ ದೇವಸ್ಥಾನವನ್ನು ಕಟ್ತಾ ಇದ್ದೀನಿ ಮತ್ತು ಭವ್ಯವಾಗಿ ಕೆಲಸ ಮಾಡ್ಕೊತಾ ಬರ್ತಾ ಇದ್ದೀನಿ. ಆಮೇಲೆ ನಾನು ನಮ್ಮ ಸಮಾಜದ ಹುಡುಗರಿಗೆ ಇದು ಅಂದರೆ ಕಲೆಯನ್ನು ಕಲಿಸ್ತಾ ಇದ್ದೀನಿ. ಅವರು ನನ್ನ ಕಡೆಯಿಂದ ಕಲಿತು ಸ್ವಂತ ಕಾಲ ಮೇಲೆ ತಾವು ನಿಂತಿದ್ದಾರೆ. ಕನಿಷ್ಠ ಇಲ್ಲ ಅಂದ್ರೆ 25 ಹುಡುಗರು ನಾನು ವರ್ಕ್ ಕೆಲಸ ಕಲಿಸಿದ್ದೇನೆ. ಆಮೇಲೆ ನಮ್ಮ ಪರಂಪರೆ ಅವರೇ ಅದೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಪರಂಪರೆಯಿಂದ ಕೆಲಸ ಬಂದಿದೆ ನಮ್ದು ಇದು. ನಾನು ಇದೇ ಕೆಲಸ ಮಾಡ್ಕೊತ ಬಂದ. ನಮಗೆ ಭಾಳ ಖುಷಿ ಅನ್ನಿಸ್ತಾ ಇದೆ. ನನಗೆ ಈ ಪ್ರಶಸ್ತಿಗೆ ಗ್ರಾಮೀಣದಲ್ಲಿ ನಾನು ಹುಟ್ಟಿ ಗ್ರಾಮೀಣದಲ್ಲಿ ಇದ್ದು ನನಗೆ ಇದನ್ನು ಪ್ರಶಸ್ತಿಯಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಾನು ಚಿರಋಣಿ ಅಂತ ಹೇಳ್ತೇನೆ.
ಬಂದ್ಬಿಟ್ಟು ಅನಿಲ್ ಹಿರೇಕರ್ ಅಂತ. ಸೊ ವಾಸ್ತವಿಕವಾಗಿ ನಾವು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಒಂದು ಚಿಕ್ಕ ಗ್ರಾಮ, ಆ ಗ್ರಾಮದ ಹೆಸರು ಯಡೋಗ ಅಂತ. ಸೊ ನಾನು ಹುಟ್ಟಿದಾಗಿಂದ ಇವರಿಗೆ ನಾನು ನೋಡ್ತಾ ಇದ್ದೇನೆ. ಇವ್ರ ಹೆಸರು ಬಂದ್ಬಿಟ್ಟು ನೀವು ಆಲ್ರೆಡಿ ಕೇಳಿದ್ರ, ವಿನಾಯಕ ಸೀತಾರಾಮ್ ಸುತಾರ್ ಏನಂತ ಇದ್ದಾರೆ ಅವರು. ಸೊ ನಾನು ಹುಟ್ಟಿದಾಗಿಂದ ಏನ್ ನೋಡ್ತಾ ಇದ್ದೇನೆ, ಅವ್ರಿಗಿಂತ ವಯಸ್ಸಿಗೆ ನಾವು ಚಿಕ್ಕವರು, ಬಟ್ ನಾವು ಹುಟ್ಟಿದಾಗಿಂದ ಅವ್ರಿಗೆ ನೋಡ್ತಾ ಇದ್ದೇನೆ. ಏನಂದ್ರೆ ಆ ಒಂದು ಕಲೆ ಆಲ್ಮೋಸ್ಟ್ ಆಗಿ ಆ ಉತ್ತರ ಕನ್ನಡ ಜಿಲ್ಲೆಯ ಒಂದು 75% ಅಂದ್ರೆ 75ನೇ 75 ಭಾಗ ಏನಿದೆ ಅದು ಅವರು ಕವರ್ ಮಾಡಿದ್ದಾರೆ. ಯಾಕಂದ್ರೆ ಅವ್ರು ಕೆಲಸ ಮಾಡೋದು ಈ ಪ್ರೈವೇಟ್ ಆಗಿ ಅನ್ನೋಕ್ಕಿಂತ ಒಂದು ಒಳ್ಳೆ ಒಳ್ಳೆ ದೇವಸ್ಥಾನಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ. ತಮ್ಮ ಪ್ರತಿಭೆ ಯಾವ ರೀತಿ ಇದೆ ಅನ್ನೋದು ಅವ್ರ ಬಾಯಿಂದ ಹೇಳಲ್ಲ, ಅವ್ರ ಹೊಗಳಿಕೆ ಅಂತ ಇರಲ್ಲ.
ಸೊ ಈ ರೀತಿ ಅವರು ಒಂದು ಕಲೆಯನ್ನು ತೋರಿಸ್ತಾ ತೋರಿಸ್ತಾ ಈ ಮಟ್ಟಿಗೆ ಒಂದು ಬೆಳೆದು ಬಿದ್ದಿದ್ದಾರೆ. ಯಾಕಂದ್ರೆ ರಾಜ್ಯ ಮಟ್ಟದ ಈ ಒಂದು ವಿಶ್ವಕರ್ಮ ಅನ್ನೋದು ಎಲ್ಲರಿಗೂ ಗೊತ್ತು. ಆ ದೇವರು ಯಾವುದು, ಏನು, ಹೆಂಗ ಅನ್ನೋದು ಅದು ನಾವು ಮತ್ತೆ ವಿಸ್ತಾರ ಮಾಡಬೇಕಾಗಿಲ್ಲ. ನಿಮ್ಗೆಲ್ಲ ಈ ವೀಕ್ಷಕರಿಗೆ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ದಯವಿಟ್ಟು ನಾನು ಏನಂತ ಇದ್ದಾರೆ ಅಂದ್ರೆ, ನೀವು ಈ ಒಂದು ಇಂಥ ಒಂದು ಪ್ರತಿಭೆಯನ್ನು ನಾವು ಗುರುತಿಸ್ಕೋಬೇಕು, ಗುರುತಿಸಬೇಕು. ಗುರುತಿ ಅಂತವರಿಗೆ ಅಭಿನಂದನೆ ಕೊಡ್ತಾ ಇದ್ರೆ ಇಂಥ ಪೀಳಿಗೆ ನಮಗೆ ಶಾಶ್ವತವಾಗಿ ಉಳಿಯತ್ತೆ ಅಂತ ಹೇಳ್ತಾ, ಮತ್ತೆ ಆ ಭಾಗಕ್ಕೆ ಪ್ರತಿಯೊಂದು ಕೂಡ ಇವ್ರ ಕೆಲಸ ಯಾವ ರೀತಿ ಅಂದ್ರೆ, ಆ ಯಡೋಗ ಗ್ರಾಮದಿಂದ ಹುಟ್ಟಿ ಬೆಳೆದಂತ ಆ ಒಂದು ಚಿಕ್ಕ ಸಂಸಾರದಿಂದ ಬಂದಂತಹ ವ್ಯಕ್ತಿ, ಅವ್ರ ಮನೆತನದಲ್ಲಿ ನಾನು ನೋಡ್ದಂಗೆ ಅವ್ರ ತಾತ ಮುತ್ತಾತ ಕಾಲದಿಂದ ಬಂದಿದಂತ ಅವರು ತಂದೆಯವರು ಪೂಜ್ಯ
ಸೀತಾರಾಮ್.
ಸೀತಾರಾಮ್ ಏನ್ ಸುತಾರಿದ್ದಾರೆ, ಅವರು ಮೊದಲಿನಿಂದಲೂ ಕೂಡ ಪುರಾಣಗಳಲ್ಲಿ ಈ ಭಗವದ್ಗೀತೆ ಓದೋದ್ರಲ್ಲೇ ಭಾರಿ ಪ್ರಸಿದ್ಧರು. ಸೊ ಅಂತ ಒಂದು ಇದು ಅವರು ಒಂದು ಹೊಟ್ಟೆಯಿಂದ ಬೆಳೆದಿದ್ದ ಒಂದು ಹುಟ್ಟಿದ ಈ ಒಂದು ಮಗು ಬೆಳೆದು ಈ ರೀತಿ ಬೆಳೆದು ನಿಂತಿದೆ ಅಂದ್ರೆ ಅದು ನಮ್ಮ ಹೆಮ್ಮೆಯ, ಯಾಕಂದ್ರೆ ನಮ್ಮ ಯಡೋಗ ಗ್ರಾಮದ ಒಂದು ಹೆಮ್ಮೆ, ನಮ್ಮ ತಾಲೂಕಿಗೆ ಹೆಮ್ಮೆ, ಜೊತೆಗೆ ಒಂದು ಜಿಲ್ಲೆಗೆ ಹೆಮ್ಮೆ ಅಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.